ಫ್ರೆಂಡ್ಸ್ ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಬನ್ನಿ ಇವಾಗ ನೋಡಿ ಕಾಫಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ನಮ್ಮ ರಿಂಶಾ ಕಾಫಿ ಮಾಡೋಕ್ಕಿಂತ ಮುಂಚೆನೇ ಸಕ್ಕರೆ ತಿಂತಾ ಇದ್ದಾಳೆ. ಹಾಯ್ ಬಲೋ.
ಹಾಯ್.
ಹಾಯ್. ನಮ್ಮ ರಿಂಶಾ ಇವಾಗ ಅಂಗಡಿಗೆ ಹೋಗಿ ಇವೆಲ್ಲ ತೊಗೊಂಡು ಬಂದಿದ್ದಾಳೆ. ಏನೆಲ್ಲ ಇದೆ ಅಂತ ಹೇಳಿ ನಮ್ಮ ರಿಂಶಾ ಹೇಳ್ತಾಳಂತೆ. ಓಕೆ, ಬೋಲೋ ರಿಂಶಾ.
ಕಾಫಿ.
ಹ್ಞೂ
ಕಾಫಿ, ಬಿಸ್ಕಿಟ್, ಹಾಲು.
ಹ್ಞೂ ಇದು ಸಕ್ಕರೆ.
ಸಕ್ಕರೆ.
ಇದು ಯಾವ ಬಿಸ್ಕೆಟ್ ಇದು?
ಪಾರ್ಲೆಜಿ.
ಹಾಂ, ಪಾರ್ಲೆಜಿ ಇಷ್ಟನಾ ನಿನಗೆ?
ಹ್ಮ್.
ಹ್ಞೂ ಮಾಡೋಣ ಕಾಫಿ. ನಿಂಗೆ ಬರುತ್ತಾ ರಿಂಶಾ ಕಾಫಿ ಮಾಡೋಕ್ಕೆ?
ಹ್ಮ್.
ಬಾ ಮಾಡು ಬಾ.
ಈಜಿ.
ಈಜಿ ಮಾಡ್ತೀಯಾ?
ಹ್ಮ್. ಹ್ಮ್.
ಹ್ಞೂ ಬಾ. ನೋಡಿ ಫ್ರೆಂಡ್ಸ್, ನಾನು ಕಾಫಿ ಮಾಡ್ತಾ ಇದ್ದೀನಿ. ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೆ. ಬಿಸಿ ಅಂತೂ ಚೆನ್ನಾಗಿ ಆಗಿದೆ, ಚೆನ್ನಾಗಿ ಕುದ್ದಿದೆ ಹಾಲು. ಇವಾಗ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ ಇವಾಗ ಹಾಲು ಚೆನ್ನಾಗಿ ಬಿಸಿ ಆಗ್ತಾ ಇದೆ. ನೋಡಿ ಚೆನ್ನಾಗಿ ಕುದ್ತಾ ಇದೆ ಎಲ್ಲ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ coffee, Bru coffee two rupees ನೋಡಿ, ಇದು ಎರಡು ರೂಪಾಯಿ ಕುಂದ್ರದ್ದು. ನಾವು ಟೀ ಕುಡಿಯಲ್ಲ, ಕಾಫಿ ಅಂದರೆ ತುಂಬ ಇಷ್ಟ. ಬಟ್ ರವಿವಾರ ರವಿವಾರ ಅಷ್ಟೇ ಮಾಡೋದು ನಾವು, ಡೈಲಿ ಮಾಡಲ್ಲ ಫ್ರೆಂಡ್ಸ್. ಅದು ಟೀನು ಮಾಡಲ್ಲ ಅಂದರೆ ಮಕ್ಕಳಿಗೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಟೀ, ಅದಕ್ಕೋಸ್ಕರ. ಆದರೆ ಕಾಫಿ ಅಂದರೆ ಸ್ವಲ್ಪ ಟೇಸ್ಟಿಗೋಸ್ಕರ ಕುಡಿಯೋದು ನಾವು. ಸಾಯಂಕಾಲ ಟೈಮಲ್ಲಿ ಸಂಡೇ ದಿನ ಮಾಡ್ತೀವಿ. ಸಂಡೇ ಸಂಡೇ ನಮ್ಮ ಮನೆಯಲ್ಲಿ, ನಮ್ಮ ಹಸ್ಬೆಂಡ್ ಮನೇಲಿ ಇರ್ತಾರಲ್ಲ, ಅದಕ್ಕೋಸ್ಕರ ಮಾಡ್ತೀವಿ. ಆಯಿತು ಫ್ರೆಂಡ್ಸ್. ನೋಡಿ ಇಲ್ಲಿ ಇವಾಗೆ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಘಮ ಘಮ ಅಂತ ಅದು ಕಾಫಿ ಇಬ್ರದ್ದು ಸ್ಮೆಲ್ ಬರುತ್ತಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅನಿಸುತ್ತೆ. ನನಗಂದ್ರೂ ಈ ಸ್ಮೆಲ್ ತುಂಬ ಇಷ್ಟ ನೋಡಿ. ನೋಡಿ ಫ್ರೆಂಡ್ಸ್, ಕಾಫಿ ರೆಡಿ ಆಗಿದೆ. ಅದರ ಜೊತೆಗೆ ಪಾರ್ಲೆಜಿ ಬಿಸ್ಕೆಟ್. ಬರ್ರಿ ನೀವು ಕಾಫಿ ಕುಡೀರಂತೆ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್. ಕಾಫಿ ಪಾರ್ಟಿ ನಡೀತಾ ಇದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ ನಮ್ಮ ಹಸ್ಬೆಂಡ್. ಹಾಯ್ ಬಲೋ. ರಿಂಶಾ, ಏನು ತಿಂತಾ ಇದೀಯಾ?
ಕಾಫಿ ಬಿಸ್ಕಿಟ್.
ಕಾಫಿ ಬಿಸ್ಕೆಟ್.
ಯಾವ ಬಿಸ್ಕೆಟ್?
ಯಾವ ಬಿಸ್ಕೆಟ್? ಯಾವ ಪಾರ್ಲೇಜಿ.
ಪಾರ್ಲೆಜಿ.
ಪಯ್ಯನ್ ಅದರಲ್ಲಿ ಎಷ್ಟು ಬರ್ತಾವು?
ಹನ್ನೊಂದು. ಲೆವೆನ್.
ಅವನು ಎಷ್ಟು ಹೇಳ್ತಾ ಇದ್ದಾನೆ? ಗ್ಯಾರ ಬೋಲ್ ರहा ಕೋನ್ ಸಹಿ ಬೋಲ್ ರೇ?
ಮೈ
ಹನ್ನೊಂದು ಬರುತ್ತಂತೆ ಫ್ರೆಂಡ್ಸ್. ಅದು ಪಾರ್ಲೇಜಿ ಬಿಸ್ಕೆಟ್ ಐದು ರೂಪಾಯಿ ಕೊಂದ್ರದ್ದು, ಅದರಲ್ಲಿ ಹನ್ನೊಂದು ಬರುತ್ತೆ ಅಂತ ನಮ್ಮ ಫೈಜನ್ ಹೇಳ್ತಾ ಇದ್ದಾನೆ. ನಮ್ಮ ರಿಂಶಾ
ಲೆವೆನ್.
ಲೆವೆನ್ ಬರುತ್ತೆ ಅಂತೆ. ಯಾರ್ದು ಕರೆಕ್ಟ್ ಅಂತ ನೀವೇ ಹೇಳ್ರಿ. ಕೋನ್ ಸಹಿ ಬೋಲ್ ರೇ? ಫೈಜಾನ್ ಗಲತ್ ಬೋಲ್ ರहा?
ಮೈ.
ಫೈಜಾನ್ ಗಲತ್.
ಗಲತ್.
ಕರೆಕ್ಟ್ ಐತೆ.
ಲೆವೆನ್ ಕಿತ್ತಮ್ಮ.
ಹ್ಮ್.
ಕನ್ನಡ ಒಂದೆರಡು ಬರಲ್ಲ ಫ್ರೆಂಡ್ಸ್ ನಮ್ಮ ರಿಂಶಾಗೆ, ಅದಕ್ಕೋಸ್ಕರ ಲೆವೆನ್ ಅಂದರೆ ನೀವು ರಿಂಶನ್ ಕರೆಕ್ಟ್ ಅಂತಪ್ಪ. ಹಾಂ ರಿಂಶಾ,
बीच में ಲೆವೆನ್.
ಕೆತ್ತೆ ಲೆವೆನ್ ಆಕಿ ನೋಡಿದಾಳಂತಪ್ಪ ನಮ್ಮ ರಿಂಶಾ, ಅದಕ್ಕೋಸ್ಕರ ನಮ್ಮ ರಿಂಶಾ ಹೇಳಿದ್ದು ಕರೆಕ್ಟ್, ಲೆವೆನ್ ಇದ್ದಾವೆ.
ಲೆವೆನ್ ಎಷ್ಟಿತ್ತು? ಯಾವುದು?
ಫೈಜನ್ ಹೇಳಿದ್ದು ತಪ್ಪು, ಆತ ನೋಡಿಲ್ಲ, ಆತ ಗೊತ್ತಿಲ್ಲ, ತಪ್ಪಂತ ಹೇಳೋದು.
नहीं देखे हमने, नहीं देखे हमने.
ರಿಮ್ಶಾ ಲೆವೆನ್ ಬೋಲೆ ತೋ कन्नड़ा में कितना बोलते मालूम? ಹನ್ನೊಂದು बोलते हैं। और हमारे बात में क्या बोलते हैं हिंदी में? ग्यारह बोलते हैं। ग्यारह और ಹನ್ನೊಂದು और इलेवन, ये तीन भी एक ही है। हाँ रिमशा, है ना? ಮತ್ತು ನಮ್ಮ ಅಫುಗ ನಿಮಗೆ ಕಾಣಿಸ್ತಾ ಇಲ್ಲಲ್ಲ ಫ್ರೆಂಡ್ಸ್, ಅವನು ಆಟ ಆಡೋಕೆ ಹೋಗಿದ್ದಾನೆ. ಅವನಿಗೋಸ್ಕರ ನಾನು ಹಾಲು ತೆಗೆದಿಟ್ಟಿದ್ದೀನಿ. ಅವ್ನು ಬಂದ ತಕ್ಷಣ ಮತ್ತೆ ಮಾಡಿಕೊಡ್ತೀನಿ ಅವ್ನ ಕಾಫಿ. ಓಕೆ ಫ್ರೆಂಡ್ಸ್, ಮತ್ತೆ ನೋಡಿ ಇವತ್ತು ಸೋಮವಾರ ಇದೆ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಇವಾಗ ಎದ್ದಿದ್ದಾರೆ, ಎಷ್ಟು ಏಳು ಗಂಟೆ ಆಗ್ತಾ ಇದೆ ಫ್ರೆಂಡ್ಸ್, ಆರೂವರೆಗೆ ಎದ್ದಿದ್ದಾರೆ. ನಾನು ಇವಾಗ ಎದ್ದಿದ್ದೀನಿ, ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಕ್ಲೀನ್ ಮಾಡಿಕೊಂಡೆ. ಇವಾಗ ಅವರು ಬ್ರಷ್ ಮಾಡ್ತಾ ಇದ್ದಾರೆ. ಆವಾಗಿನವರೆಗೆ ನಾನೇನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಆಫ್ ಆಲ್ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡೆ ಫ್ರೆಂಡ್ಸ್. ಈ ಫ್ರೆಂಡ್ಸ್ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಇವಾಗ ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ನೀರು ಬಿಸಿ ಮಾಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ, ನೀರು ಬಿಸಿ ಆಗಿದೆ. ಇಲ್ಲಿ ನಾಷ್ಟ ನೋಡಿ, ಮಟನ್ ಕೀಮಾ ಪಲಾವ್ ಮಾಡಿದ್ದೆ ರಾತ್ರಿ ನಾನು, ಇದು ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ನಾಷ್ಟ ಮಾಡ್ತಾ ಇಲ್ಲ, ಮಕ್ಕಳಿಗೆ ಹೊರಗಡೆಯಿಂದಾನೇ ತೊಗೊಂಡ್ಬಂದು ಟಿಫಿನ್ ಕೊಡ್ತಾ ಇದ್ದೀವಿ. ಮಟನ್ ಕೀಮಾ ಪಲಾವ್ ಚಿಕ್ಕ ಚಿಕ್ಕ ಪೀಸ್ಗಳ ಹಾಕಿ ಮಾಡಿರೋದು. ಕಸದ ಗಾಡಿ ಬಂದಿದೆ ಫ್ರೆಂಡ್ಸ್, ಆ ಕಡೆ ಹೋಗ್ತಾ ಇದ್ದೀನಿ, ಕಸ ಹಾಕಬೇಕು. ನೋಡಿ ನಮ್ಮ ಹಸ್ಬೆಂಡ್ ಹಾಕ್ತಾ ಇದ್ದಾರೆ ಕಸ.
ಇದು ನಗರಸಭೆ ಕಾರ್ಯಾಲಯ ಪ್ರಕಟಣೆ. ಈ ಮೂಲಕ ಸಿಂಧನೂರು ನಗರದ ವ್ಯಾಪಾರಸ್ಥರಿಗೆ, ಉದ್ಯಮಿದಾರರಿಗೆ ತಿಳಿಯಪಡಿಸುವುದರಲ್ಲಿ ಹೊಸದಾಗಿ ವ್ಯಾಪಾರ ಉದ್ಯಮಿ ಪ್ರಾರಂಭಿಸುವವರು ಹಾಗೂ ಇಲ್ಲಿಯವರೆಗೆ.
ಬ್ರಷ್ ಮಾಡ್ತಾ ಇದ್ದಾರೆ. ಹ್ಞೂ ಕೊಡಿ, ಹೋಯ್ತು ಕಸದ ಗಾಡಿ, ಇಲ್ಲೇ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಯೂನಿಫಾರ್ಮ್ ನೋಡಿ ಇವತ್ತು ಉಟ್ಕೊತಾರೆ ಹೊಸ ಯೂನಿಫಾರ್ಮ್. ಹೆಂಗೆ ಕಾಣಿಸ್ತಾರೆ ಅಂತ ತೋರಿಸ್ತೀನಿ ರೆಡಿ ಆದಮೇಲೆ. ಇವಾಗ ಫಸ್ಟ್ ಆಫ್ ಆಲ್ ಸ್ನಾನ ಮಾಡಿಸಿ ಅವರಿಗೆ ರೆಡಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಶೂಸ್ ರಿಮ್ಶಾಗಷ್ಟೇ ತೊಗೊಂಡಿದ್ವಲ್ಲ, ಇದು ನಮ್ಮ ಅಫುಗೆ ಇದಾವೆ ಶೂಸ್, ಚೆನ್ನಾಗಿದಾವೆ ಒಂದು, ಅದಕ್ಕೋಸ್ಕರ ಅವನಿಗೆ ತೊಗೊಂಡಿಲ್ಲ.
ನೋಡಿ, ಫ್ರೆಶ್ ಅಪ್ ಆಗಿದ್ದಾನೆ. ಇಲ್ಲಿ ನಮ್ಮ ರಿಂಶ ನೋಡಿ. ಏ ಸಾಕ್ಸ್ ಇದು ಶೂಸ್ ಇವಾಗಲೂ ಉಟ್ಕೋಬೇಡ ರಿಂಶ, ಶೂಸ್ ಇವಾಗಲೂ ಬೇಡ, ನಾಷ್ಟ ಮಾಡಿಂದ. ಹ್ಞೂ ಬರ್ರಿ, ಇಬ್ರಿಗೂ ನಾಷ್ಟ ಮಾಡಿಸ್ತೀನಿ.
ಒಂದು ಬೂಟ್ ಹಾಕ್ತೀನಿ.
ಒಂದು ಹಾಕ್ಕೊಂಡಿಯಾ? ಮಕ್ಕಳು ಇವಾಗ ಫುಲ್ ಯೂನಿಫಾರ್ಮ್ ಉಟ್ಕೊಂಡಿದ್ದಾರೆ ನೋಡಿ ಇವತ್ತು.
ನಮಸ್ಕಾರ.
ನಮಸ್ಕಾರ ಫ್ರೆಂಡ್ಸ್. ಓಕೆ, ಹಾಯ್ ಹಾಯ್ ಮಾಡ್ತಾ ಇದ್ದಾರೆ ನೋಡಿ, ನಿಮಗೆ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಹಾಯ್.
ಹೆಂಗೆ ಕಾಣಿಸ್ತಾ ಇದ್ದಾರೆ ನಮ್ಮ ಅಪ್ಪು ಮತ್ತು ರಿಂಶಾ ನೋಡಿ. ಮುಂದೆಯಿಂದ ಎರಡು ಜಡೆ ಹಾಕೊಂಡು ಫುಲ್ ಯೂನಿಫಾರ್ಮ್ ಉಟ್ಕೊಂಡು ಬರಬೇಕು ಅಂತ ಹೇಳಿದ್ರು ನೋಡಿ. ಫುಲ್ ಯೂನಿಫಾರ್ಮ್ ಹೆಂಗೆ ಕಾಣಿಸ್ತಾ ಇದ್ದಾರೆ ನಮ್ಮ ಮಕ್ಕಳು ಅಂತ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಓಕೆ, ಇವಾಗ ಸ್ಕೂಲ್ ಟೈಮ್ ಆಗಿದೆ. ಹಾಂ ರಿಂಶಾ,
ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ.
<laughs> ಓಕೆ, ಬಾಯ್,
ಬಾಯ್.
ಅಲ್ಲ ಹಾಫೀಸ್. ಹ್ಞೂ ಇವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಟೈಮ್ ಆಗಿದೆ. ಮತ್ತು ಹಾಗೆ ಹೋಗ್ತಾ ಹೋಗ್ತಾ ಮಕ್ಕಳದು ಟಿಫಿನ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲೇ ಪಾರ್ಸಲ್ ತೊಗೊಂಡು ಹೋಗಿ ಕೊಡ್ತಾರಂತೆ ಮಕ್ಕಳಿಗೆ. ಓಕೆ ನೋಡಿ, ಬಾಯ್ ಚಿನ್ನು.